ಎಲ್ರಿಗೂ ನಮಸ್ಕಾರ. ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆಯಲ್ಲಿ ಆರ್ ಮಂಜಣ್ಣ ಅವ್ರದ್ದು ಜನ್ಮದಿನ. ಹಾಗಾಗಿ ಅರ್ಥಪೂರ್ಣವಾಗಿ ಸರಳ ರೀತಿಯಲ್ಲಿ ಅವರ ಹುಟ್ಟುಹಬ್ಬನ ಆಚರಣೆ ಮಾಡಬೇಕು ಅಂತ ಹೇಳಿ ಎಲ್ಲ ಅವರ ಅಭಿಮಾನಿಗಳು, ಸ್ನೇಹಿತರು ಇಲ್ಲಿ ಬಂದಿದ್ದಾರೆ. ಸೊ ಅವರಿಗೆ ದಯವಿಟ್ಟು ಜೋರಾಗಿ ಒಂದ್ಸತಿ ಪ್ರತಿಯೊಬ್ಬರು ಕೂಡ ಕೈನ ಮುಂದೆ ಚಾಚಿ ಅವ್ರಿಗೆ ಒಳ್ಳೇದಾಗ್ಲಿ, ಭಗವಂತ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನ ಕಳಿಸ್ಲಿ. ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ. ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಇವತ್ತು ಅವರ ಒಂದು ಜನ್ಮದಿನದ ಪ್ರಯುಕ್ತ ಆ, ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೂ ಪ್ರಸಾದದ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ತಮಗೆ. ಒಳ್ಳೆಯದಾಗ್ಲಿ. ಮಂಜಣ್ಣ ಅವರ ಜನ್ಮದಿನವನ್ನ ಆ, ಇವರೆಲ್ಲರ ಮನೆಯ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೀರಾ, ತುಂಬಾ ಸಂತೋಷ ಆಗುತ್ತೆ. ಮಾಜಿ ಶಾಸಕರು ಮಂಜಣ್ಣ ಅವರಿಗೆ ಭಗವಂತ ಆಯುಷ್, ಆರೋಗ್ಯ, ಕೀರ್ತಿ, ಸಂಪತ್ತು ಎಲ್ಲವನ್ನ ಕರುಣಿಸ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. ಜೊತೆಗೆ ನಮ್ಮ ಆಶ್ರಮದ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಮಸ್ಕಾರ. ನಾನು ಆಕ್ಚುಲಿ ಫೇಸ್ಬುಕ್ ಅಲ್ಲಿ, ಯೂಟ್ಯೂಬ್ ನಲ್ಲಿ ನೋಡ್ತಾ ಇದ್ದೆ. ಬಟ್ ಈ ರೀತಿ ನನಗೆ ಒಂದು ಈ ಫೀಲಿಂಗ್ಸ್ ನನಗೆ ಗೊತ್ತಿರಲಿಲ್ಲ. ಬಟ್ ಇವತ್ತು ನಾವು ನಮ್ಮ ಯಾವ ಯಾಕಂದ್ರೆ ನಾವು ಅವಾಗವಾಗ ಈ ತರ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತೀವಿ. ಮಾಡಿದಾಗೆಲ್ಲ ನಾವು ಒಂದು ಇನ್ನೂರು ಮುನ್ನೂರು ಜನಕ್ಕೆ ಅನುದಾನ ಮಾಡ್ತೀವಿ. ಅವರೆಲ್ಲ ಯಾರಂದ್ರೆ ಮನೆ ಇದ್ದು ಎಲ್ಲ ಇದ್ದವ್ರಿಗೇನೆ ನಾವು ಅನುದಾನ ಮಾಡ್ತೀವಿ. ಆದ್ರೆ ಇವತ್ತು ನಮ್ಮ ಮಂಜಣ್ಣ ಅವರ ಆದರ್ಶ ಆರ್ ಮಂಜುನಾಥ್, ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರು, ಅವರ ಒಂದು ಹುಟ್ಟುಹಬ್ಬನ ನಾವೆಲ್ಲ ಮಾಡಬೇಕು, ಬ್ಯಾನರ್ ಹಾಕ್ಸ್ಬೇಕು, ಹಂಗೆ ಹಿಂಗೆ ಅಂತ ನಾವೆಲ್ಲ ಅಂದ್ಕೊಂಡ್ವಿ. ಮಂಜಣ್ಣ ಅವರು ಪ್ರತಿ ಸಲನೂ ಅವರು ಒಂದು ಆದರ್ಶವಾದಿ ರೀತಿಯಲ್ಲಿ ಅವರು ಆ ಧರ್ಮಸ್ಥಳಕ್ಕೆ ಹೋಗ್ಬಿಡ್ತಾರೆ, ನಮ್ಮ ಕೈಗೆ ಯಾವ್ದು ಸಿಗಲ್ಲ, ಅವರು ಪೇಟ ತುರಾಯಿ ಪಟಾಕಿ ಇದು ಯಾವ್ದು ಬೇಡ ಅಂತಾರೆ. ಹಂಗಾಗಿ ಅವ್ರು ಒಂದಂದ್ರು, ಈ ಸಲ ನೀವೆಲ್ಲ ಒಂದು ಕೆಲಸ ಮಾಡಿ, ನನ್ನ ಬರ್ತಡೇ ಯಾರು ಮಾಡಬೇಕು ಅಂತೀರಾ, ನಿಮ್ಮ ಅಕ್ಕಪಕ್ಕದಲ್ಲಿ ಯಾವುದು ಅನಾಥಾಶ್ರಮ ಇದೆ ಅಲ್ಲಿ ಹೋಗಿ ನೀವು ಏನಾದ್ರೂ ಒಂದು ಪ್ರಸಾದದ ವ್ಯವಸ್ಥೆ ಮಾಡಿ ಅಂತಂದ್ರು. ನಾವು ಅವ್ರ ಅಭಿಮಾನಿ ಬಳಗದ ಅಧ್ಯಕ್ಷನಾಗಿ ನಾನು ಇದೇ ಕಾನ್ಸೆಪ್ಟ್ ಮಾಡೋಣ ಈ ಸಲ ಅಂತಂದು ಮೊದಲನೇ ಬಾರಿಗೆ ಇಲ್ಲಿ ಬಂದೆ. ನಿಜವಾಗ್ಲೂ ಇಲ್ಲಿ ಬಂದಿದ್ದಕ್ಕೆ ನನಗೆ ಅನಿಸ್ತಾ ಇದೆ ಇವಾಗ. ಯಾಕಂದ್ರೆ ಇವಾಗ ನಾವು ಎಲ್ಲ ಸ್ವಂತ ಮನೆ ಇರೋರೆ, ನಮ್ಮ ಮನೆ ಇದೆ, ಮಕ್ಕಳಿದೆ, ಎಲ್ಲ ಇದೆ, ಏನೆಲ್ಲ ಮಾಡ್ತೀವಿ. ಅಕಸ್ಮಾತ್ ಇನ್ ಕೇಸ್ ದೇವರ ಒಂದು ಏನೋ ಇದರಲ್ಲಿ ಏನೋ ಸಣ್ಣ ಪುಟ್ಟ ಅವಘಡ ಆದ್ರೆ, ನಮಗೂ ಈ ತರ ಆದ್ರೆ, ನಮಗೂ ಯಾರು ಇಲ್ದಂಗ ಆದಾಗ ಆ ಭಾವನೆಗಳೇನು, ಪರಿಸ್ಥಿತಿಗಳೇನು, ಇಲ್ಲಿ ನಿಮ್ಮನ್ನೆಲ್ಲ ನೋಡಿದಾಗ ನಮ್ಮಂಥವ್ರೆಲ್ಲ ಇದ್ದು ನಾವೇನು ನಿಮ್ಮಂಥವ್ರಿಗೆ ಮಾಡಕ್ ಆಗ್ತಾ ಇಲ್ವಲ್ಲ ಅನ್ನೋ ಒಂದು ಭಾವನೆ ಬಂತು. ಆಮೇಲೆ ನಿಜವಾಗ್ಲೂ ಒಂದು, ಯಾಕಂದ್ರೆ ಫೇಸ್ಬುಕ್ ಅಲ್ಲೆಲ್ಲ ನೋಡುವಾಗ ಏನು ಅನ್ಸುತ್ತೋ ಗೊತ್ತಿಲ್ಲ, ಬಟ್ ಇಲ್ಲಿ ಲೈವ್ ಆಗಿ ನೋಡಿದಾಗೇನೆ ಇದು ಒರಿಜಿನಾಲಿಟಿ ಗೊತ್ತಾಗೋದು. ಯಾಕಂದ್ರೆ ನಮ್ಮ ಮನೆಯಲ್ಲಿ ಒಂದು ನಮ್ಮ ಸ್ವಂತ ತಂದೆ ತಾಯಿಗೆ ಒಂದು ಊಟ ಹಾಕ್ಬೇಕು, ಒಂದು ಬಿ ಪಿ ಶುಗರ್ ಮಾತ್ರೆ ತರಬೇಕು ಅಂದ್ರೆ ಕೆಲವರಿಗೆ ನೋವಾಗುತ್ತೆ, ಬಿ ಪಿ ಶುಗರ್ ಮಾತ್ರೆ ಕೊಡ್ಸೋದಕ್ಕೇನೆ ನೋವಾಗುತ್ತೆ. ಒಂದು ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ದುಡ್ಡೆಲ್ಲ ಐತೆ, ಪೇಮೆಂಟ್ ಬಂದಿಲ್ಲ ಅನ್ನೋ ರೀತಿನಲ್ಲಿ ಇರ್ತಾರೆ. ಬಟ್ ನಿಮ್ಮಂತ ಇಷ್ಟೊಂದು ದೇವರ ಮಕ್ಕಳನ್ನ ನೀವು ಯಾರು ಅನಾಥರಲ್ಲ, ನಾವು ಇರೋವರೆಗೂ ಅನ್ನೋ ಒಂದು ಕ್ಯಾಪ್ಷನ್ ಇಟ್ಕೊಂಡು ಜನಶ್ರೀ ಯೋಗೇಶ್ ಅವರು ಇವ್ರು ಮಾಡ್ತಾ ಇರೋದು ನನಗೆ ತುಂಬಾ ಹೆಮ್ಮೆ ಅನ್ನಿಸ್ತು ಮತ್ತೆ ಗೌರವ ಅನ್ನಿಸ್ತು. ಇಂಥವ್ರು ಇನ್ನು ಮುಂದೆ ಬರಬೇಕು, ಇಂಥವ್ರ ಜೊತೆ ನಾವು ಯಾವಾಗಲೂ ಸದಾಕಾಲ ನಿಲ್ತೀವಿ. ಇನ್ನು ಮುಂದೆ ಕೂಡ ನಮ್ಮ ಏನು ಅಖಿಲ ಕರ್ನಾಟಕ ಆರ್ ಮಂಜುನಾಥ್ ಅಭಿಮಾನಿ ಬಳಗದವರು ಯಾವತ್ತೇ ಹುಟ್ಟುಹಬ್ಬ ಮಾಡಿದ್ರು ನಾವೆಲ್ಲ ಸದಾಕಾಲ ನಿಮ್ಗೆ ಒಂದು ಪ್ರಸಾದ ರೂಪದಲ್ಲಿ ಇಲ್ಲಿ ಬಂದು ನಾವು ನಿಮ್ ಜೊತೆ ನಿಲ್ತೀವಿ. ಮತ್ತೆ ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ, ಇಂಥ ಒಂದು ಆಶ್ರಮ ಕಟ್ಟಿ ಇಂಥದ್ದೆಲ್ಲ ಮಾಡ್ತಾ ಇದ್ದೀರಾ, ನಮ್ಮ ಕೈಲಾದಂತ ಹೆಲ್ಪು ಕೂಡ ನಾವು ಮಾಡ್ತೀವಿ ಅಂತ ನಾನು ಹೇಳ್ತೀನಿ. ತುಂಬಾ ಧನ್ಯವಾದಗಳು.
ಒಳ್ಳೆದಾಗ್ಲಿ ಸರ್, ಬನ್ನಿ. Happy birthday to you Manjanna, happy birthday.
Happy birthday Manjanna. ಹುಟ್ಟು ಹಬ್ಬದ ಶುಭಾಶಯಗಳು ಆರ್ ಮಂಜುನಾಥ್ ರವರಿಗೆ. ಹುಟ್ಟು ಹಬ್ಬದ ಶುಭಾಶಯಗಳು ಮಂಜಣ್ಣ.